ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's village life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಆರೂವರೆ ಆಗಿದೆ ಸಮಯ. ಈಗ ತಾನೇ ತೋಟ ಕಡೆ ಬಂದೆ. ಬಾಳೆನಾರುಗಳನ್ನ ಎತ್ಕೊಂಡು ಏನಪ್ಪ ಬಾಳೆ ಗಿಡ ಏನೋ ಉಣ್ತಾ ಇದ್ದೇನೆ ಅಂತ ತಿಳ್ಕೊಂಡ್ರ? ಏನಂದರೆ ನಮ್ಮ ಅಪ್ಪ ನೆನ್ನೆ ಎಲ್ಲ ಹೋಗಿದ್ರು, ಯಾರೋ ಕೊಟ್ಟಿದ್ದಾರೆ ಒಂದು ಐದು ಕಂತುಗಳು ಪಚ್ಚಬಾಳೆ, ಇದೇನೋ ಸೀಡ್ಸ್ ಅಂತ. ಓಕೆ, ತೋಟದಲ್ಲಿ ಉಣೋಣ. ಮೊದಲು ಅಲ್ಲೊಂದಿತ್ತು, ಆದರೆ ಅದ್ಯಾಕೋ ಕಾರಣಾಂತರಗಳಿಂದ ಒಣಗೋಯ್ತು, ಸದ್ಯಕ್ಕೆ ಇವಾಗಿಲ್ಲ ಅಲ್ಲಿ. ಹಾಗಾಗಿ ತೋಟದಾಗ ಯಾವುದೋ ಒಂದು ಮೂಲೆನಾಗ ಉಣೋಣ ಅಂದ್ಬಿಟ್ಟು ಎತ್ಕೊಬಂದೆ. ಏನೋ ಅಂದರೆ ಉಣ್ಬಿಟ್ರೆ ಯಾವಾಗೋ ಒಂದು ಒಳ್ಳೆ ಹಬ್ಬಗಳಿಗೆ ಸೀಸನ್ಗೆ ಬರುತ್ತೆ ಒಂದೊಂದು ಗೊನೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಮಿಕ್ಕಿದ್ದು ದೇವಸ್ಥಾನಗಳಿಗೆ, ಇಲ್ಲ ನಾವೇ ರಸ ಹುಳಿ ಮಾಡಿಕೊಂಡು ಎತ್ಕೊಂಡೋಗಿ ಕೊಡ್ತೀವಿ. ಅಂದರೆ ಮಾರ್ಕೊಳೋದಂತೂ ಇಲ್ಲ ಗೊನೆಗಳು ನಮ್ಮ ತೋಟದಲ್ಲಿ ಬಾಳೆ ಗಿಡ ಇದ್ದರೆ. ಸುಮಾರು ಸರಿ ಈ ಥರ ಕೆಲಸ ಮಾಡಿದ್ದೀವಿ. <laughs> ಏನಂದರೆ ಒಳ್ಳೊಳ್ಳೆ ಹಬ್ಬದ ಸೀಸನ್ನಲ್ಲೇ ಬರ್ತೈತೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಒಂದು ಚಿಪ್ಪ ಎರಡು ಚಿಪ್ಪ ಮಾಡ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ದೇವಸ್ಥಾನಕ್ಕೆ ಕೊಟ್ಬಿಡ್ತೀವಿ. ಇಲ್ಲ ನಾವೇ ರಸ ಹುಳಿ ಮಾಡ್ಕೊಂಡೋಗಿ ಕೊಡ್ತೀವಿ, ಒಂದು ನಾಲ್ಕು ಜನ ತಿನ್ನಲಿ ಅಂತ. ಓಕೆ, ಇವತ್ತು ಅದನ್ನು ಉಣ್ಬೇಕು. ಎಲ್ಲ ಒಂದು ಜಾಗದಾಗ ಉಣ್ಬಿಟ್ರೆ ಯಾವುದೋ ಒಂದು ಕಾಲಕ್ಕೆ ಬಂದೇ ಬರುತ್ತಲ್ಲ, ಒಂದು ವರ್ಷಕ್ಕಂತೂ ಬಂದೇ ಬರುತ್ತೆ. ನೋಡೋಣ, ಅದು ಕೂಡ ಒಂದಿರಲಿ ನಮ್ಮ ತೋಟದಲ್ಲಿ ಅಂದ್ಬಿಟ್ಟು ಇವಾಗ ಮಿಸ್ಸಿ ಮನೆಗೆ ಹೋಗಿ ಗುದ್ಲಿ ಸಣ್ಕೆ ಎರಡು ಎತ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಬಾಳೆ ಗಿಡ ಉಣೋದಕ್ಕೆ. ಏನಂದರೆ ಮುಂಜಾನೆ ಸಖತ್ತಾಗಿ ಬಿದ್ದಿದ್ದೆ ರಾತ್ರಿ, ಹುಲ್ಲೆಲ್ಲ ನೆಂದೋಗಿದೆ. ನಮ್ಮ ಕಾಲುಗಳು ನೋಡ್ರಿ ಎಷ್ಟು ನೆಂದೋಗಿದ್ದಾವೆ ಈ ಹುಲ್ಲಲ್ಲಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಕ್ತೀನಿ, ಸ್ಮಾಲ್ ಸ್ಮಾಲಾಗಿ ಎಲ್ಲ ವೀಡಿಯೋ ಮಾಡ್ತೀನಿ. ಆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ನಮ್ಮ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಲೈಕ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಸೂರ್ಯ ಕೂಡ ಹುಡ್ತಾ ಇದ್ದಾನೆ, ನಾನು ಕೂಡ ಮಿಸಿ ಮನೆ ಕಡೆ ಹೋಗ್ತಾ ಇದ್ದೀನಿ ಗುದ್ಲಿ ಸನ್ಕೆ ಎತ್ಕೊಬರೋಕ್ಕೆ.
ಓಕೆ ಫ್ರೆಂಡ್ಸ್, ಬಾಳೆಕನ್ನ ಉಣಿದ್ದಾಯಿತು. ಇವಾಗ ನಮ್ಮಪ್ಪ ಬಂದು ಮಸಾಲೆ ದೋಸೆ ತಂದಿದ್ದರು, ಮಸಾಲೆ ದೋಸೆನ ತಿಂತಾ ಇದ್ದೀನಿ. ಸೂಪರಾಗಿದೆ. ಯಾರೋ ಗೊತ್ತಿಲ್ಲ, ಚಟ್ನಿ ನನಗೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕಿದ್ದಾರೆ. ಆ ಕಡೆ ನಮ್ಮಪ್ಪ ತಿಂತಾಯಿದ್ದಾರೆ, ಈ ಕಡೆ ನಾನು ತಿಂತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಬಾಳೆಕಂದು ಉಣಿದಾಯಿತು, ಮಸಾಲೆ ದೋಸೆ ತಿಂದಿದ್ದು ಕೂಡ ಆಯಿತು. ಇವಾಗ ನೆಕ್ಸ್ಟ್ ಏನಂತ ಹೇಳಿದ್ರೆ ಕುಡ್ಗಲ್ ಎತ್ಕೊಂಡು ಫಾರಮನ್ನು ಕೊಯ್ಯಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಕುರಿಗಳಿಗೆ ಇನ್ನೇನು ಎಂಟೂವರೆ ಆಗ್ತಾ ಎಂಟು ಗಂಟೆ, ಇನ್ನೊಂದು ಅರ್ಧ ಗಂಟೆ ಕರೆಂಟ್ ಬರುತ್ತೆ. ಅಷ್ಟಾದರೆ ಮೇವು ಕೊಯ್ದು ಮಿಷಿನ್ಗೆ ಹಾಕ್ಬಿಟ್ರೆ ಇವತ್ತಿನ ಒಂದು ಕುರಿಗಳಿಗೆ ಮೇವು ಉಣ್ಸೋದು ಕೆಲಸ ಮುಗೀತೈತೆ.
ಇವಾಗ ಬಂದು ನಾನು ಇಲ್ಲಿ ಪಾರಂಬಲ್ನ ಕೊಯ್ತಾ ಇರೋದು, ಅಂದರೆ ಮೂರು ದಿನದಿಂದ ಇಲ್ಲಿ ಕೊಯ್ತಾ ಇದ್ದೀನಿ. ಆ ಕಡೆ ಬೇರೆ ಕಡೆನೂ ಕೂಡ ಬಂದೋಗಿದ್ದಾವೆ ಎಲ್ಲ. ಮಳೆಗಾಲ ಬೇಗ ಬೇಗ ಬರುತ್ತೆ, ಆದರೆ ಒಂದು ಎರಡು ದಿನ ಚಳಿಗಾಲ ಹಾಗೆ ಕಡಿಮೆ ಕೂಡ ಆಗುತ್ತೆ ಏನಂದರೆ ಬೆಳೆಯೋದು. ಓಕೆ, ಈ ಪಾರಮಲ್ನ ಕೊಯ್ಯೋಕ್ಕೆ ಇವಾಗ ನಾನು ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಮೇವೆಲ್ಲ ತಂದು ಹಾಕಿ ಮತ್ತು ಮಿಷಿನ್ಗೂ ಕೂಡ ಹಾಕ್ಬಿಟ್ಟಿದ್ದೀನಿ. ಏನಂದರೆ ಇದು ನೆನ್ನೆದು ಮೇವು, ಅದಕ್ಕೋಸ್ಕರ ಕ್ರೇಟಲ್ಲಿ ತುಂಬಿಕ್ಕಿದ್ದೆ, ಕ್ರೇಟಲ್ಲಿ ತುಂಬಿಕ್ಕಿದ್ದೀನಿ. ಇದು ಬಂದು ಇವತ್ತಿಂದು. ಏನಂದರೆ ನಾಳೆ ನಮ್ಮದು ಸೋಮವಾರ, ಏನಂದರೆ ನಮ್ಮದಕ್ಕೆ ನಾಳೆ ಸೋಮವಾರ ಆಗಿರುತ್ತೆ. ಹಾಗಾಗಿ ತೊಂಡೆಕಾಯಿನ ಬಿಡಿಸ್ಬೇಕು. ಹಾಗಾಗಿ ಏನಂದರೆ ಒಂದಿನ ಮೇವು ಮುಂಚೆ ಉಣ್ಸ್ ಮಾಡ್ಕೊಬಿಟ್ರೆ ನಾವು ಆರಾಮಾಗಿ ಅಲ್ಲಿ ಕಾಯಿ ಕಿತ್ಕೊಳ್ಬೋದು, ಆರಾಮಾಗಿ ನಮ್ಮ ಪಾಡಕ್ಕೆ ನಾವು ಕೆಲಸ ಮಾಡ್ಬೋದು. ಇಲ್ಲಾಂದರೆ ಆ ಕಡೆ ಮೇವು ಕೊಯ್ದು ಈ ಕಡೆ ಮಿಷಿನ್ಗೆ ಹಾಕೋದು ಸಿಕ್ಕಾಪಟ್ಟೆ ಒಂದು ರಿಸ್ಕ್ ಇರುತ್ತೆ. ಯಾಕಂತ ಹೇಳಿದ್ರೆ ನಾವು ಬೆಳಗ್ಗೆ ಬಂದು ಹಿಡ್ದಿದ್ದೀವಿ ಅಂದರೆ ನಾವು ಫ್ರೀ ಆಗೋ ಸಾಕನೆ ಮಧ್ಯಾಹ್ನ ಒಂದು ಗಂಟೆ ಆಗ್ಬಿಡುತ್ತೆ ಕಾಯಿ ಬಿಡಿಸೋದು. ಆವಾಗ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಗಾಡಿ ಟೈಮಿಂಗ್ಸ್ ಪಿಕಪ್ ಮಾಡಬೇಕು. ಸ್ವಲ್ಪ ಇದು ಮಾಡಿದ್ರೆ ಸಾಕು, ಗಾಡಿಗಳು ಟೈಮಿಂಗ್ಸ್ ಪಿಕಪ್ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾಳೆ ಕೆಲಸ ಇದ್ರೆ ಈ ಥರ ಒಂದು ಎಕ್ಸ್ಟ್ರಾ ಮೇವನ್ನ ಸ್ಟಾಕ್ ಮಾಡಿ ಮಾಡ್ಕೊಬಿಡ್ತೀನಿ. ಯಾಕಂದರೆ ರಿಸ್ಕ್ ಇರಬಾರ್ದು. ಏನಂದರೆ ನನಗೇನಾದರೂ ಒನ್ ಟೈಮ್ ಊಟ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ಇವುಗಳಿಗೆ ಯಾವುದೇ ರೀತಿಯಾಗಿ ಮೇವಿಗೆ ಕೊರತೆನೇ ಇರಬಾರ್ದು. ನನ್ನ ಮನೆಯಲ್ಲಿ ತಿನ್ನಬೇಕು. ನೋಡಿ, ಬೆಳಗ್ಗೆ ಹಾಕಿರೋ ಮೇವು ಒಂದು ಅರ್ಧ ತಿಂದಿದೆ, ಆರಾಮಾಗಿ ಹೊಟ್ಟೆ ತುಂಬ ತಿನ್ಬಿಟ್ಟು ಕಾಲು ನಿಟ್ಕೊಂಡು ಮಲ್ಕೊಂಡವಳು ಇವಳು. ಮತ್ತು ಇವರು ಕೂಡ ಅಷ್ಟೇ, ಇವರು ಎಲ್ಲ ಕ್ಲೀನ್ ಕಂಪ್ಲೀಟಾಗಿ ಖಾಲಿ ಮಾಡಿದ್ದಾರೆ. ದಪ್ಪ ದಪ್ಪ ಕಡ್ಡಿಗಳು ಮಾತ್ರ ಬಿಟ್ಟಿದ್ದಾರೆ. ತಿನ್ನೋರು ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡವ್ರೆ. ಮತ್ತು ಇವರಿಬ್ರು ಅಷ್ಟೇ, ಅಕ್ಕ ಬುಕ್ಕ ಇವರು ಕೂಡ ನೋಡ್ತಾ ಇರ್ಬೋದು, ಇವರು ಕೂಡ ಮಲ್ಕೊಂಡಿದ್ದಾರೆ. ದಳಪ್ಪ ಬಾಳೆಹಣ್ಣು ಒಟ್ಟು ಏನಂದರೆ ಬಾಳೆಹಣ್ಣು ತಂದಿದ್ರಿ, ತಿಂದೆ. ಈ ಒಟ್ಟು ಈ ಥರ ಮರಿಗಳು ಕೊಡ್ಬೇಕು. ಹಿಂದಳೆ ತಿನ್ನಿ, ಅವ್ನು ತಿನ್ಬಿಡ್ತಾನೆ ಬೇಗ ತಿನ್ನಿ ಗುಬೆ ತಿನ್ನಲೇ. ಓಕೆ, ನೋಡ್ತಾ ಇರ್ಬೋದು, ಇಬ್ಬರು ಕೂಡ ಚೆನ್ನಾಗಿ ಹೊಟ್ಟೆ ತುಂಬಿಸ್ಕೊಂಡಿದ್ದಾರೆ. ಹೊಟ್ಟೆ ತುಂಬಿಸ್ಕೊಂಡು ಆರಾಮಾಗಿ ಮಲ್ಕೊಂಡ್ಬಿಡ್ತಾರೆ, ಇನ್ನು ಯಾವುದೇ ರೀತಿಯಾಗಿ ಇಲ್ಲ. ಎಷ್ಟೋ ಜನ ನಾವು ನೋಡ್ತೀವಿ ಫ್ರೆಂಡ್ಸ್, ಓ ಅಂಗಡಿನಲ್ಲಿ ಬಾಳೆಹಣ್ಣ ತಗೊಂತೀರಾ, ಬಾಳೆಹಣ್ಣು ತಗೊಂಡು ಹಣ್ಣು ತಿನ್ಬಿಟ್ಟು ಮತ್ತೆ ಒಟ್ಟನ್ನ ಬಂದು ಎಲ್ಲಂದ್ರೆ ಅಲ್ಲಿ ಬಿಸಾಡ್ತೀರಾ. ಆ ರೀತಿಯಾಗಿ ದಯವಿಟ್ಟು ಯಾರು ಕೂಡ ಬಿಡ್ಸೋಕೆ ಹೋಗಬೇಡಿ. ಆ ಒಂದು ಒಟ್ಟು ಇರೋದು ಪ್ರಾಣಿಗಳಿಗೆ, ಆಯ್ತಾ? ಎಲ್ಲೇ ಆಗಿರ್ಬೋದು. ಇವಾಗ ಸಿಟಿ ಕಡೆನೇ ನಾವು ರೋಡಲ್ಲಿ ಎಷ್ಟೋ ಹಸುಗಳು ನೋಡ್ತೀವಿ. ಆ ಥರ ಒಂದು ಹಸು ಬಾಯಿಗಾದ್ರೂ ಕೊಡ್ರಿ, ಈ ಥರ ಒಂದು ಕುರಿಗಳ ಬಾಯಿಗಾದ್ರೂ ಕೊಡ್ರಿ, ಯಾವುದೋ ಒಂದು ಪ್ರಾಣಿ ಹೊಟ್ಟೆಗೆ ತುಂಬಲಿ. ಯಾಕಂತ ಹೇಳಿದ್ರೆ ಅದರಿಂದ ಕಣ್ರಿ ನಾವು ಮಾಡಿರೋ ಕರ್ಮ ಅಷ್ಟೇ ಎಷ್ಟೋ ಸ್ವಲ್ಪ ಕಳಿಯುತ್ತೆ. ಯಾರ್ಯಾರು ಎಷ್ಟೆಷ್ಟು ಕರ್ಮ ಮಾಡಿದಿರೋ ಗೊತ್ತಿಲ್ಲ, ಲೆಕ್ಕ ಗೊತ್ತಿಲ್ಲ ಅಲ್ವಾ? ಈ ಥರ ಮಾಡೋದ್ರಿಂದ ಆ ಕರ್ಮ ಎಲ್ಲ ಕಳೀತವೆ. ಓಕೆ, ನಾ ತೋಟಕ್ಕೆಲ್ಲ ನೀರು ಬಿಟ್ಟಿದ್ದಾಯ್ತು. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ, ಅದೇನಕ್ಕೋ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗ್ತಾ ಬಂದಿದೆ ಸಮಯ. ಇನ್ನು ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ, ಕೆಲಸಗಳು ಕಡಿಮೆ. ನಾಳೆ ಬಂದು ತೊಂಡೆಕಾಯಿ ಕೀಳಬೇಕು. ಏನಪ್ಪ ಇವನು ಸೋಮವಾರ ಅಂತ ಇದ್ದಾನೆ, ಇವ ಇದು ನೋಡಿದ್ರೆ ಇವತ್ತು ಅಪ್ಲೋಡ್ ಆಗಿದೆ ಈ ವಿಡಿಯೋ ಅಂತ ಅಂತ ತಿಳ್ಕೊಂಡಿರ್ಬೋದು. ಏನಂದರೆ ಯೂಟ್ಯೂಬರ್ಸ್ ಎಲ್ಲರೂ ಕೂಡ ಅಷ್ಟೇ, ಏನಂದರೆ ನಾಳೆ ನಾವು ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಅದು ಇವತ್ತು ಮಾಡಿರ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮದೇ ಆದಂಥ ವಿಡಿಯೋ ಮಾಡಿ ಸಾಕನೆ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಎಡಿಟಿಂಗ್ ಇರುತ್ತೆ, ವಾಯ್ಸ್ ಓವರ್ ಇರುತ್ತೆ, ಮ್ಯೂಸಿಕ್ ಇರುತ್ತೆ, ಮತ್ತು ತನ್ಮೇಲ್ನ ಕ ತನ್ಮೇಲ್ನ ಕ್ರಿಯೇಟ್ ಮಾಡಬೇಕು, ಸಿಕ್ಕಾಪಟ್ಟೆ ಒಂದು ಕಷ್ಟ ಇರುತ್ತೆ ಕೆಲಸ. ಅದಕ್ಕೋಸ್ಕರ ಒಂದಿನ ಮುಂಚೆ ಮಾಡ್ಕೊತೀವಿ ವಿಡಿಯೋಗಳು. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಹನ್ನೆರಡು ಗಂಟೆ ಆಯಿತು. ಇನ್ನು ಈ ಬಿಸಿಲಲ್ಲಿ ಏನು ಕೆಲಸನ ಮಾಡೋಕ್ಕಾಗೋದಿಲ್ಲ, ಮತ್ತು ಇನ್ನೇನು ಕೂಡ ಕೆಲಸ ಇಲ್ಲ. ಹಾಗಾಗಿ ಮನೆ ಕಡೆ ಹೊರಡೋಣ. ಮನೆ ಕಡೆ ಹೋಗ್ಬಿಟ್ಟು ಸ್ವಲ್ಪ ಸುಧಾರಿಸ್ಕೊಂಡು ರೆಸ್ಟ್ ಹಾಕೊಂಡು ಟಿ ವಿ ಗಿವಿ ನೋಡಿಕೊಂಡು ನಾವು ಸ್ವಲ್ಪ ಮಜಾ ಮಾಡಿಕೊಂಡು, <laughs> ಏನಂದರೆ ಯಾವಾಗೂ ಒಂದೇ ಕೆಲಸದಲ್ಲಿದ್ದರೆ ನಮಗೊಂಥರ ಬೋರ್ ಹೊಡೆದ್ಬಿಡುತ್ತೆ. ಅದಕ್ಕೋಸ್ಕರ ಮಧ್ಯಾಹ್ನ ಹೊತ್ತು ಒಂದು ಒಂದು ಎರಡು ಅವರ್ ಮೂರು ಅವರ್ ರೆಸ್ಟ್ ತಗೊತೀವಿ. ಟಿ ವಿ ಗಿವಿ ನೋಡಿಕೊಂಡು ಮನೆಯವ್ರ ಜೊತೆ ಎಲ್ಲ ಚೆನ್ನಾಗಿ ಟೈಮ್ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಆರಾಮಾಗಿ ಮತ್ತೆ ಸಂಜೆ ಬರ್ತೀವಿ. ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ತೋಟಕ್ಕೆ ಬರ್ತೀನಿ, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye. Okay friends, ಏನಂದ್ರೆ ಮಧ್ಯಾಹ್ನ ತಿರ್ಗಾ ತೋಟಕ್ಕೆ ಬಂದೆ. ಇಲ್ಲೊಂದು ಜಾಗದಲ್ಲಿ ಚಕ್ತಾ ಇದ್ದೀನಿ, ಅಲ್ಲೊಂದು ಜಾಗದಲ್ಲಿ ಚಕ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ನಾಳೆ ಬಂದು ಗೊಬ್ಬರ ಹೊಡಿಬೇಕು, ಕಾಯಿ ಕೀಳ್ಬೇಕು ಅಂತ ಪ್ಲಾನ್ ಇತ್ತು. ಆದರೆ ಕಾಯಿ ಕೀಳೋದು ಬಂದು ಕ್ಯಾನ್ಸಲ್ ಆಯಿತು ಆಲ್ಮೋಸ್ಟ್. ಯಾಕಂತ ಹೇಳಿದ್ರೆ ಗೊಬ್ಬರ ಹೊಡೀರಿ ಗೊಬ್ಬರ ಹೊಡೀರಿ ಅಂತ ಸುಮಾರು ಒಂದು ವಾರದಿಂದ ಹೇಳ್ಕೊಂಡಿದ್ರೆ ಅವರು ಸಿಗ್ಲೇ ಇಲ್ಲ ನಮ್ಮ ಕೈಗೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾಳೆ ಬರ್ತೀನಿ ಅಂತ ಹೇಳಿದಾರೆ. ಲೇ ಆಳುಗಳು ಬೇರೆ ಸಿಗ್ತಾ ಇಲ್ಲ ಗೊಬ್ಬರ ತುಂಬೋದಕ್ಕೆ. ಅದಕ್ಕೆ ಆಳುಗಳೊಂದು ಇಬ್ಬರು ನಾವೇ ರೆಡಿ ಮಾಡಿಕೊಂಡು ಅವ್ರ ಜೊತೆಗೆ ನಾವು ಕೂಡ ಸೇರ್ತಾ ಇದ್ದೀವಿ. ನಾಳೆ ಬಂದು ಗೊಬ್ಬರ ತುಂಬಿ ನಾಳೆ ತೋಟಕ್ಕೆ ಗೊಬ್ಬರ ಹೊಡಿಬೇಕು. ಅದಕ್ಕೆ ಕಾಯಿ ಕೀಳೋದು ಸ್ವಲ್ಪ ಪೋಸ್ಟ್ಪೋನ್ ಮಾಡಿದೀವಿ. ಇವಾಗ ಗೊಬ್ಬರ ಹಾಕೋಬೇಕಲ್ವಾ, ಆ ಒಂದು ಜಾಗಕ್ಕೆ ಬಂದು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಕಸ ಕಡ್ಡಿ ಆಳು ಮುಳು ಎಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂದು ಜಾಗದಲ್ಲ ಮಾಡ್ಬಿಟ್ಟು ಬಂದೆ, ಈ ಜಾಗದಲ್ಲಿ ಸ್ವಲ್ಪ ಒಂದು ನೈಂಟಿ ಪರ್ಸೆಂಟ್ ಆಯಿತು, ಇನ್ನೊಂದು ಟೆನ್ ಪರ್ಸೆಂಟ್ ಇದೆ ಆಲ್ಮೋಸ್ಟು. ಅದನ್ನ ಸ್ವಲ್ಪ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇವಾಗ ಕ್ಯಾಮ್ರಾನಲ್ಲಿ ಇಟ್ಬಿಟ್ಟು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಈ ಕೆಲಸ ಹೇಗಿರುತ್ತೆ ನೋಡೋಣ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್ ಹೇಗಿತ್ತು ಅಂತ. ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡಿದ್ದೀನಿ, ಏನೆಲ್ಲ ದಬಾಕಿದ್ದೀನಿ, ಅದನ್ನೆಲ್ಲ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡಿ ನಿಮ್ಮ ಮುಂದೆ ನಾನು ತಗೊಬಂದಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರೆಕ್ಟ್ ಟೈಮ್ ಟೈಮ್ಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ. ಮತ್ತೆ ನಾಳೆ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಕಾಯ್ತಾರೆ. Take care, bye.